ಅಲ್ಲೇ ಐತೆ ನೋಡು.
ಎಲ್ಲ ಒಂದು ಮಾಡ್ಕೊ.
Hello friends, welcome back to the channel Krupa Malnad. ನಾನು ಕೃಪಾ. ಶ್ರೇಯು ಆಟಾಡೋಕ್ಕೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ಅವನು ನಾಳೆ ಹೋಗೋ ದಿನ ಬಟ್ಟೆ ಎಲ್ಲ ಪ್ಯಾಕ್ ಮಾಡು ಅಂದರೆ ಅವನೇನು ತಲೆಬಿಸಿ ಮಾಡ್ಕೊಂಡಿಲ್ಲ. ಹಾಗೆ ಅಕ್ಕ ಹೇಳಿದ್ದೆ ನಾನು ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಕೊಡು ಅಂತ ಹೇಳಿ, ಅದಕ್ಕೆ ಅವಳು ಜಗಳ ಮಾಡ್ತಾ ಮಾಡ್ತಾ ಇದ್ದಾಳೆ.
ಅಲ್ಲೇ ಐತೆ ನೋಡು.
ಹಾಗೆ ಶ್ರೇಯು ಕೂಡ ಬಂದ.
ಐರನ್ ಬಾಕ್ಸ್ ಅಲ್ಲೇ ಐತೆ ನೋಡಿ, ಯು ಪಿ ಎಸ್ ಆಫ್ ಮಾಡ್ಕ. ಹಾಂ, ಪಕ್ಕದ ರೂಮಲ್ಲಲ್ಲೋ, ಇಲ್ಲೇ ಐತಲ್ಲೋ. ಹ್ಞೂ, ಎಂತಕ್ಕೀಗ?
ಏನು ಮಾಡ್ಕೋತೀನಿ
ಈಗ ಐರನ್ ಮಾಡ್ತೀಯಾ? ಹಾಂ,
ಅದು ಸ್ಟಿಚ್ ಹಾಕಲ್ಲ
ಅದು ಯು ಪಿ ಎಸ್ ಆಫ್ ಮಾಡ್ಕೊ ಬರ್ಬೇಕು ಮಗ.
ಮಮ್ಮಿ, ಸ್ಟಿಚ್ ಹೊಡಿಬೇಕು ನೀಗ ಅದಕ್ಕೆ ಸುತ್ತ
ಮಮ್ಮಿ.
ನನಗೇನಾಗಬೇಕಂತ ಏನಾರು ಮಾಡ್ಕೊಳ್ಳಿ,
ಯು ಬಸ್ಸಿನಾಗಲ್ಲ
ಹಾ, ಯು ಪಿ ಎಸ್ ನಮ್ಮನ್ನದು ನಿನ್ ಹೆಂಡತಿ
ಯು ಪಿ ಎಸ್ಸೇ ಹಾಳಾಗೋದು.
ಬಂದಿರಕ್ಕ ಅಲ್ಲಿಗೆ
ಕಟ್ಟಿದ್ದಾಳ, ನಿನ್ ಮಾವ ಕೊಟ್ಟವನ ಯು ಪಿ ಎಸ್ ಹೋಗಾಕ.
ಸ್ಕೂಲ್ ಬ್ಯಾಗ್ ವಾಶಿಗೆ ಹಾಕಿದ್ದೆ ಅಲ್ಲ, ಸ್ಕೂಲ್ ಬ್ಯಾಗಲ್ಲಿ ನಮ್ಮದೆಲ್ಲ ಫೋಟೋ ಇಟ್ಕೊಂಡಿದ್ದ, ಅಂದರೆ ಸ್ಕೂಲಿಗೇನೋ ಕೊಡೋಕ್ಕೆ ಅಂತೇಳಿ.
ಹೊರಗೆ ಬರಬೇಕು. ಹಾಂ,
ನಾನು ಪೆನ್ನು ಗಿನ್ನು ಎಲ್ಲ ನೋಡಿದೆ, ಆದರೆ ಏನೂ ಇರಲಿಲ್ಲ.
ಹೊರಗೆ ಬರಬೇಕು.
ನೋಡಿದ್ರೆ ನಂದು ನಮ್ಮ ಮನೆಯವ್ರದ್ದು ಎಲ್ಲ ಫೋಟೋ ಅದರಲ್ಲೇ ಇತ್ತು. ಅವನಿಗೆ ಅದೇನಕ್ಕೋ ಬೇಕು ಅಂತ ಕೇಳಿದ್ರು, ಅದು ಇಸ್ಕೊಂಡಿರಲಿಲ್ಲ ಅಂತೆ, ಹಾಗೆ ಇಟ್ಟಿದ್ದಾನೆ. ನಾನು ನೋಡೇ ಇಲ್ಲ. ಶ್ರೇಯು ಫೋಟೋ ಚೆನ್ನಾಗಿದೆ, ನಂದು ನಮ್ಮ ಮನೆಯವ್ರದ್ದು ಫೋಟೋ ಹಾಳಾಗಿಬಿಟ್ಟಿದೆ.
ಹ್ಞೂ, ಇಷ್ಟ ಇದಾವಪ್ಪ, ಎಲ್ಲಿ ಮಾಡ ಇದಾವ
ಎಲ್ಲ ಈಗ ಸೈಡಿಗೆ ಸ್ವಿಚ್ ಹೊಡಿ, ಅದ್ರ ಮೇಲೆ ಕೇಳಕ್ ಬರಲ್ಲ.
ತಗ್ತಾ. ಹಾಂ, ಕೀಳಕ್ಕೆ ಬರಲ್ಲ.
ಅಲ್ಲಿ ನೋಡಿದಲ್ಲ, ಅಲ್ಲಿ ನೀ ಕಿತ್ತಿಯಲ್ಲ ಒಂದು ಅಂತ.
ಹ್ಞೂ ಹ್ಞೂ
ನೆಕ್ಸ್ಟ್ ಪಾಯಿಂಟ್ ಯಾರ್ದು? ಪಾಪ ಇದು ಬೇಡ ಪಾಪ ಅಪ್ಪ ನೋಡಿ.
ಹಾಸ್ಟೆಲಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ನಂಬರ್ ಕೊಡ್ತಾರಲ್ವ, ಶ್ರೇಯು ಹೋದಾಗ ಬಿ ಸಿಕ್ಸ್ಟಿ ಟೂ ಅವ್ನ ನಂಬರು.
ಇದ್ರ ಇದ್ರೊಳಗೆ ಕಷ್ಟ ಇವೆಲ್ಲ ಬೇಡ, ಒಂದೊಂದು ಅಂದ್ಬಿಟ್ರೆ ಬಿಚ್ಚ ಅಪ್ಪ
ಅವನಿನ್ನು ಆ ಸ್ಕೂಲ್ ಮುಗಿಸಿ ಬರೋ ತನಕ ಅದೇ ನಂಬರೇ.
ಹುಬ್ಸಿದ್ದ
ನಾನು ಏನು ಹೇಳಿದ್ರೆ ಉಲ್ಟಾ.
ಹೋದಾತಿದ್ದು.
ಈಗ ಸುಟ್ಕಂತೀಯ ನೀನು, ನಂಗೆ ಗೊತ್ತೈತಿ. ಅಷ್ಟಷ್ಟು ಇಡಬೇಡ
ಇದು ಮಜಾ ಬಿಡ ಮನೇದು.
ಶ್ರೇಯೋ.
ಹ್ಞೂ
ಚಿನ್ನ ಯಾರ್ದು ಬರೆಯೋರಲ್ಲ, ಅವೇನೂ ಇದ್ದಾವೆ ಹಾಸ್ಟೆಲ್ದು.
ಹ್ಞೂ
ನೂರ ಮೂರ ಯಾವ್ದು ನಂಬರು ಹಾಸ್ಟೆಲ್ದು ಇದು
ಇದು ಹಾಸ್ಟೆಲ್ ಇದೆಯಾ? ಅದು ಎಲ್ಲೋ ಅದು ಉಪ್ಸಿದ್ನ ಸುಡತ್ತೆ ಮಮ್ಮಿ.
ಬೇಕಾ?
ಇಟ್ಟಿಟ್ಟು ತೋರಿಸ್ಬೇಡ, ನಮಗೆ ಗೊತ್ತಾಗುತ್ತೆ. ಈಗ ಬ್ಯಾಗ್ ಸುಟ್ಕಂತೀಯ ನೀನು, ಬ್ಯಾಗ್ ಇಲ್ಲ ಮತ್ತೆ ವಾಸನೆ ಹೋಗಿದ್ದಾವೆ. ಹ್ಞೂ ಥರ ಬಟ್ಟೆ ಇಲ್ಲ.
ಏನು ಬಟ್ಟೆ ವಾಸನೆನಾ? ನೀವು ವಾಚ್.
ಬರಬೇಕಿದ್ರೆ ಇರೋ ಖುಷಿ, ಪ್ಯಾಕಿಂಗ್ ಮಾಡಬೇಕಿದ್ರೆ ಸ್ವಲ್ಪ ಬೇಜಾರು ಥರ ಅನಿಸುತ್ತೆ. ಇದು ಯಾವತ್ತಿಂದು ಅಂದರೆ ಆಯುಧ ಪೂಜೆ ದಿನದ್ದು ವಿಡಿಯೋ ಇದು. ಅವತ್ತು ನಮ್ಮನೆಯವ್ರು ಹೂ ತಂದಿದ್ರಲ್ವ, ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿತ್ತು. ಹಾಗಾಗಿ ಅದೇನೋ ಗೊತ್ತಿಲ್ಲ, ಈ ವಿಡಿಯೋ ಜೊತೆ ಬಂದುಬಿಟ್ಟಿದೆ. ಹಾಗಾಗಿ ಹಾಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಪಾರಿವಾಳ ನೋಡಿ ಯಾವ ಥರ ಕಾಟ ಕೊಡ್ತಾ ಇದ್ದಾವೆ ಅಂತ ಹೇಳಿ, ಎಷ್ಟು ಅದಕ್ಕೆ ಬಂದೋಬಸ್ತ್ ಮಾಡ್ತೀವಿ ಆದ್ರೂ ಬಂದು ಬಂದು ಕೂರ್ತಾ ಇದ್ದಾವೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆ ನಾಳೆ ಶ್ರೇಯು ಹೊರಡೋದಲ್ವ, ಇದು ಇನ್ನೊಂದು ದಿನದ ವ್ಲಾಗ್ ಇದು. ಇದು ಯಾವಾಗ ಹೋಗಿದ್ದು ನನಗೂ ನೆನಪಿಲ್ಲ. ಶ್ರೇಯು ಮತ್ತು ಚಿನ್ನಿ pizza ತಿನ್ನಬೇಕು ಅಂತ ಹೇಳಿದ್ರು. ಚಿನ್ನಿ ಏನು ತಿಂತಿರ್ತಾಳೆ, ಶ್ರೇಯುಗೆ pizza ತಿನ್ನಬೇಕು ಅಂತ ಹೇಳಿದ್ದ, ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ನ್ಯಾಷನಲ್ ಅಂತ ಒಂದು ಸೂಪರ್ ಮಾರ್ಕೆಟ್ ಇದೆ ಪೇಟೆಯಲ್ಲಿ, ಅದ್ರ ಮೇಲ್ಗಡೆ ಇದೆ, ತುಂಬ ಚೆನ್ನಾಗಿದೆ. ನಾನು ಒಂದು ಸಲ ಹೋಗಿರೋ ವೀಡಿಯೋ ಕೂಡ ಮಾಡಿದ್ದೆ, ನಾನು ನಮ್ಮ ಮನೆಯವರು ಕೂಡ ಒಂದು ಸಲ ಹೋಗಿದ್ವಿ. ಚಿನ್ನಿ ಶ್ರೇಯು ಯಾವಾಗಾದರೂ ಹೋಗ್ತಿರ್ತಾರೆ, ಪ್ರತಿ ಸಲನೂ ಹೋಗ್ತಾರೆ ಅವರು. ನಾನು ಅವ್ರ ಜೊತೆ ಹೋಗಲ್ಲ, ನಂಗೆ ಅದೇನು ಇಷ್ಟ ಆಗಲ್ಲ ಅಂತ ಹೇಳಿ. ಇವತ್ತು ತುಂಬ ಶ್ರೇಯು ಏನು ಮಾಡಿದ್ರೂ ಬಿಡಲಿಲ್ಲ ನನ್ನ, ನೀನು ಬರೆದಿದ್ರೆ ನಾನು ಹೋಗೋದೇ ಇಲ್ಲ ಅಂತ ಹಠ ಮಾಡ್ದೆ. ಹಾಗಾಗಿ ನಾನು ಕೂಡ ಬಂದೆ ಅವ್ರ ಜೊತೆಗೆ. ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ನಾವು ಬೈಕಲ್ಲಿ ಹೊರಟವರು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕರೆದ್ವಿ, ಅವರೇ ಬಂದು ಬಿಟ್ಟು ಹೋದರು. ಅವರು ಆಮೇಲೆ ಬರ್ತೀನಿ ಅಂತ ಹೇಳೋದ್ರು. ಯಾಕಂದರೆ ಇಲ್ಲಿ pizza ಬೇಸೆಲ್ಲ ಮಾಡಿ ಇಟ್ಟಿರಲ್ಲ, ತಕ್ಷಣ ಮಾಡಿ ಕೊಡ್ತಾರೆ. ಅಷ್ಟರೊಳಗೆ ಅವ್ರು ಏನು ಅಂದರೆ ಒಂದು ಬರ್ಗರ್ ತೊಗೊಂಡಿದ್ರು, ಚೆನ್ನಾಗಿತ್ತು ಒಂಥರ. ನಾನು ಯಾವತ್ತೂ ಇದರ ಟೇಸ್ಟು ನೋಡಿರಲಿಲ್ಲ, ಇವತ್ತು ನೋಡಿದೆ, ನನಗೂ ಒಂಥರ ಇಷ್ಟ ಆಯಿತು. ಅವರಿಬ್ಬರು ತೊಗೊಂಡಿದ್ರು, ಅದರಲ್ಲೇ ನಾನು ಒಂದು ಸ್ವಲ್ಪ, ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಇಟ್ಟಿದ್ದರು. ಎರಡು ಥರದ್ದು ಯಾವುದೋ pizza ಆರ್ಡ್ರ್ ಮಾಡಿದರು, ಚೆನ್ನಾಗಿತ್ತು ಎರಡೂ. ಬೇಸಿಕ್ ಇರುತ್ತೆ ಅದು ತೊಗೋಬೇಡಿ, ಪನ್ನೀರ್ದು ತೊಗೊಳ್ಳಿ. ಇನ್ನೊಂದು ಯಾವುದೋ ಮಾಡಿದ್ಲು ಚಿನ್ನಿ, ಅದು ಅಷ್ಟು ನಂಗೆ ಇಷ್ಟ ಆಗಿಲ್ಲ. ಎರಡನೇ ಸಲ ಮಾಡಿದ್ದು, ನಂಗೆ ನಿಜ ಹೇಳ್ತೀನಿ ಹೆಸರು ಗಿಸ್ರು ಎಲ್ಲ ಗೊತ್ತಿಲ್ಲ. ಅವ್ರು ಮಾಡಿದ್ದನ್ನು ನಾವು ಹೋಗಿ ತಿನ್ಕೊ ಬರ್ತೀವಿ. ಅವತ್ತು ಬಂದಾಗೂ ಅಷ್ಟೇ, ಚಿನ್ನಿನೇ ಮಾ ಹೇಳಿದ್ಲು, ಅದನ್ನೇ ಮಾಡಿದ್ವಿ. ಇದು ಚೆನ್ನಾಗಿತ್ತು ಪನ್ನೀರ್ ಹಾಕಿರೋದು, ನಂಗೆ ಸ್ವಲ್ಪ ಪನ್ನೀರ್ ಇಷ್ಟ ಆಗುತ್ತಲ್ವ, ಹಾಗಾಗಿ ಇದು ನಂಗೆ ತುಂಬಾ ಇಷ್ಟ ಆಯಿತು. ಒಂದೇನೆಂದರೆ ಇಲ್ಲಿ pizza ತಿನ್ನೋಕ್ಕೆ ಹೋಗಬೇಕಿದ್ರೆ ಅವರು ಕೆಚಪ್ ಹೆಚ್ಚಿಗೆ ಕೊಡೋದೇ ಇಲ್ಲ, ನಮಗೆ ಕೆಚಪ್ ಸ್ವಲ್ಪ ಜಾಸ್ತಿ ಬೇಕು. ನಾವು ಕೇಳಿದಾಗೆಲ್ಲ ಅವ್ರು ನಮ್ಮ ಮುಖ ನೋಡ್ತಾಯಿದ್ರು. ನಾವು ಒಂದು ಎರಡು ಮೂರು ಸಲ ಕೇಳಿಸ್ಕೊಂಡ್ವಿ. ಆಮೇಲೆ ನಾನು ಶ್ರೇಯು ಅಂದ್ಕೊಂಡ್ವಿ, ನಮ್ಮ ಶ್ರೇಯುಗೂ ಕೆಚಪ್ ಜಾಸ್ತಿ ಬೇಕಲ್ವ. ನಾನು ಶ್ರೇಯುಗೆ ಅದೇ ಅಂತದೆ, ಶ್ರೇಯು ಇನ್ನು pizza ತಿನ್ನೋಕ್ಕೆ ಹೋಗಬೇಕಿದ್ರೆ ಮನೆಯಿಂದನೇ ಕೆಚಪ್ ಒಯ್ದು ಬಿಡೋಣ ಬಿಡು ಅಂತ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು, ಅವರಿಗೆ ಒಂದು ಸ್ವಲ್ಪ ಇಟ್ಟಿದ್ದರು ಬರ್ಗರ್ನ. ಅಷ್ಟೊತ್ತಿಗೆ pizza ಕೂಡ ಬಂದಿತ್ತು. pizza ಮಾತ್ರ ತುಂಬಾ ಚೆನ್ನಾಗಿ ಇತ್ತು. ನಾನು ಶಿವಮೊಗ್ಗದಲ್ಲಿ ತಿಂತೀವಲ್ವ, ಸ್ವಲ್ಪ ಅದೇ ಥರ, ಅದಕ್ಕಿಂತನೂ ಚೆನ್ನಾಗಿತ್ತು ಅನ್ಬೋದು. ಮತ್ತು ಇವರು ಹೋಮ್ ಡೆಲಿವರಿ ಕೂಡ ಮಾಡ್ತಾರಂತೆ, ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಮಾಡಿ ಎಲ್ಲ ಇಟ್ಟಿರಲ್ಲಂತೆ ಬೇಸೆಲ್ಲ, ತಕ್ಷಣ ಮಾಡಿ ಮಾಡಿ ಕೊಡ್ತಾರಂತೆ. ತುಂಬ ಜನನೂ ಏನಿರಲ್ಲ, ನಿಮ್ಮ ಕಮ್ಮಿ ಜನ ಇರ್ತಾರೆ. ನಾವು ಹೋದಾಗ ಒಂದು ಎರಡು ಮೂರು ಜನ ಇದ್ದರು. ಇವತ್ತು pizza party ನಡೀತಾ ಇದೆ. ಈ pizza ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಒಂದೇ ಒಂದು ಪೀಸ್ನ ಮಾತ್ರ ತಿಂದೆ.
ಏನೋ ಅಂತಾರಲ್ಲ ಅರಕಾಸಿನ ಮಜ್ಜಿಗೆ,
ಅರ್ಕಾಸಿ ಮಜ್ಜಿಗೆ.
ಏನ
ಅಯ್ಯೋ, ಆನೆಗೆ ಮಜ್ಜಿಗೆ ಕೊಡ್
ಅರಕಾಸಿನ ಮಜ್ಜಿಗೆ ಕುಡ್ಸ್ದಂಗೆ ಆಯ್ತೇನಾ?
ತುಂಬ್ತಾ
ತಿಂದ್ರೆ ಇನ್ನು ಮೂರು ತಿಂತೀವಿ. ಒಂದು ಸಿಬ್ಬ ಇವಾಗ ಮಳೆ ಇಲ್ಲ. ಅರಸರಣ ನಡ್ಕೊಂಡು ಹೋಗೋಣ.
ಹಾಂ
ಅನ್ಸಲ್ಲ.
ತಿನ್ಕೊಬಿಟ್ಟು ಕುತ್ಕೊಂಡು ಬಿಟ್ಬಿಟ್ಟು.
ಕೊಡ್ಸ್ರಿ ಇಲ್ಲ, ಒಳಗಿಂದ ಗಾಳಿ.
ಇದು ಶ್ರೇಯುನ hostel ಗೆ ಬಿಡೋ ಹಿಂದಿನ ದಿನದ ವಿಡಿಯೋ ಇದು. ಈ ವಿಡಿಯೋನ ಸಪ್ರೇಟಾಗಿ ಹಾಕ್ತೀನಿ, ಅಂದರೆ ಬಿಡೋ ದಿನ ಏನೆಲ್ಲ ಆಯಿತು ಅನ್ನೋದನ್ನು ಹಾಕ್ತೀನಿ. ಅದಾದ ನಂತರ hostel ಗೆ ಬಿಡೋ ವೀಡಿಯೋನೂ ಕೂಡ ಹಾಕ್ತೀನಿ. ಯಾಕಂದರೆ ಇದು ಕೂಡ ಸೆವೆಂಟೀನ್ ಮಿನಿಟ್ಸ್ದೇನೋ ವೀಡಿಯೋ ಇದೆ. ಹಾಗಾಗಿ ಸಂಜೆ ಆಗಿತ್ತು, ಒಂದು ಸಲ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಶ್ರೇಯು ಇದ್ದಾನೆ ಅಂದರೆ ಗೊತ್ತಲ್ವ, ಈ ದಿವಾನ ಯಾವಾಗಲೂ ಈ ಥರ ಹಾಳಾಗಿ ಇರುತ್ತೆ. ದಿನದಲ್ಲಿ ಒಂದು ನೂರು ಸಲ ಇದನ್ನು ನಾನು ಕ್ಲೀನ್ ಮಾಡಬೇಕು. ಆದರೆ ಈ ಸಲ ನಾನು ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ತಿರ್ಲಿಲ್ಲ, ಯಾಕಂದರೆ ಪದೇ ಪದೇ ಅವನ ಮೇಲೆ ಸಿಟ್ಟು ಮಾಡಬೇಕಾಗುತ್ತೆ. ಅವನಿಗೆ ಅದ್ರ ಮೇಲೆ ಕುತ್ಕೊಂಡು ಊಟ, ಅದ್ರ ಮೇಲೆ ಕುತ್ಕೊಂಡು ಮೊಬೈಲ್ ನೋಡೋದು, ಮನೇಲಿ ಇದ್ದಾನೆ ಅಂದರೆ ಅದ್ರ ಮೇಲೇ ಅವನಿಗೆ ಅರ್ಧ ಜೀವನ ಅದರಲ್ಲೇ ಕಳೀತಿರ್ತಾನೆ. ನಾನು ಯಾವಾಗಲೂ ಅವನು ಸ್ಕೂಲಿಗೆ ಹೋಗ್ತಾ ಇಲ್ಲಿದ್ದಾಗ ಇದ್ದಾಗ ನಾನು ನಮ್ಮ ಮನೆಯವ್ರ ಹತ್ರ ಹೇಳ್ತಿದ್ದೆ, ಈ ದಿವಾನ ಬದಲಾಯಿಸ್ಬಿಟ್ಟು ಒಂದು ಸೋಫಾ ಹಾಕೋಣ ಅಂತ. ಯಾಕಂದರೆ ಯಾವಾಗಲೂ ಶ್ರೇಯು ಅದನ್ನು ಗಲೀಜು ಮಾಡ್ತಾ ಇದ್ದ. ಏನಾಗ್ತಾಯಿತ್ತು ಅಂದರೆ, ಯಾರಾದರೂ ಬಂದಾಗಲೇ ಆ ಸೋ ದಿವಾನನ ಕಿತ್ತು ಕೆದ್ರಿ ಹಾಳು ಮಾಡಿ ಇಟ್ಟಿರೋನು. ಯಾರಾದರೂ ನೋಡಿದ್ರೆ ಅಯ್ಯೋ ದೇವ್ರೆ, ಇವ್ರು ಯಾಕೆ ಹಿಂಗೆ ಮನೆ ಇಟ್ಕೊಂಡಿದ್ದಾರೆ ಅನ್ನೋ ಅಂತಾರೇನೋ ಅಂತ ನಾನೇ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ. ಒಂದೊಂದು ಸಲ ಆಗೋದು ಹಾಗೇನೆ, ನಾವು ಇಡೀ ಮನೇನ ಕ್ಲೀನ್ ಇಟ್ಟಾಗ ಯಾವ ನೆಂಟರು ಬರೋಲ್ಲ. ನಾವೇನಾದರೂ ಮನೇನ ಒಂದಿನ ಏನೋ ಒಂದು ಅಪ್ಪಿತಪ್ಪಿ ಗಲೀಜಾಗಿತ್ತು ಅಂದರೆ ಅವತ್ತೇ ನಮ್ಮ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ. ನನಗಂತೂ ಹಂಗೆ ಆ ಫೀಲ್ ತುಂಬ ಸಲ ಆಗಿದೆ. ನಿಮಗೂ ಆ ಥರ ಯಾವತ್ತಾದರೂ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಹಿಂದಿನ ದಿನ ಸಂಜೆ ಚಿನ್ನಿನೂ ಬಂದಿದ್ಲಲ್ವ, ಗೋಬಿ ಮಾಡೋಣ ಅಂತ ನಾನು ಚಿನ್ನಿ ಎಲ್ಲ ತಯಾರಿ ಮಾಡ್ತಾ ಇದ್ವಿ. ಮಧ್ಯಾಹ್ನ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ, ಮತ್ತು ಚಿನ್ನಿ ಹಿಂದಿನ ದಿನ ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ಲು, ಒಂದು ಸ್ವಲ್ಪ ಉಳಿದಿದ್ದಿತ್ತು. ಆವಾಗ ನಮ್ಮ ಮನೆಯವರು ಗೋಬಿನೆಲ್ಲ ಹೆಚ್ಚಿ ಇಟ್ಟಿದ್ರು. ಆದರೆ ನಮ್ಮ ಮನೆಯವ್ರು ಗೋಬಿ ಹೆಚ್ಚಿರೋದು ನೋಡಿದ್ರೆ ನೀವು ಏನಂತಿದ್ರು ಏನೋ, ನಾನು ಅದ್ರ ವೀಡಿಯೋನ ಮಾಡಿಲ್ಲ. ಒಂದೊಂದು ಗೋಬಿಲಿ ನಾಲ್ಕು ಗೋಬಿ ಮಾಡಿದ್ದೀನಿ ನಾನು, ಅಷ್ಟಷ್ಟು ದೊಡ್ಡಕ್ಕೆ ಹೆಚ್ಚಿ ಇಟ್ಟಿದ್ದಾರೆ. ಆಮೇಲೆ ಹೇಳಿದ್ರು ಅವರು, ನೀನು ಹೆಚ್ಕೋ, ನಾನು ಅದ್ರಲ್ಲಿ ಹುಳ ಏನಾದರೂ ಇತ್ತೇನೋ ಅಂತ ತೆಗೆದು ನೋಡಿದೆ ಅಂತ ಹೇಳಿದ್ರು. ನಾನು ನಾಳೆ ತಿಂಡಿ ಬಂದು ಕಡುಬು ಮತ್ತು ಇದು ಎಲೆಗಡುಬು ಮಾಡೋಣ ಅಂತ ಅದಕ್ಕೆ ನಾನು ಎಲೆನೆಲ್ಲ ಬಾಡಿಸ್ತಾ ಇದ್ದೀನಿ. ಚಿನ್ನಿಗೆ ನಾನು ಗೋಬಿನ ಕರಿ ಅಂತ ಹಚ್ಚಿದ್ದೀನಿ. ಹಾಗಾಗಿ ಅವಳು ಗೋಬಿನ ಕರಿತಾ ಇದ್ದಾಳೆ.
ತುಂಬ ಸಲ ಅದ್ರ ರೆಸಿಪಿ ತೋರಿಸಿದ್ದೀನಲ್ಲ, ಹಾಗಾಗಿ ಇವತ್ತು ನಾನು ಮತ್ತು ಇದೇನು ಗೊತ್ತಾ, ನಾನು ಈ ಥರ ಎರಡು ಭಾಗ ಮಾಡಿ ಹಾಕ್ತೀನಿ ಅನ್ನೋ ಐಡಿಯಾದಲ್ಲೂ ನನಗೆ ಇರಲಿಲ್ಲ. ಇಲ್ದಿದ್ರೆ ನಾನು ಆ ಗೋಬಿದು ಮಾಡೋದನ್ನು ರೆಸಿಪಿ ತೋರಿಸ್ತಾ ಇದ್ದೆ. ನನಗೆ ಅದು ತಲೆಯಲ್ಲಿ ಇರಲಿಲ್ಲ ಅಲ್ಲ, ಹಾಗಾಗಿ ನಾನು ಹಾಗೆ ಅದನ್ನು ಮಾಡೋಕ್ಕೆ ಶುರು ಮಾಡಿದೆ.
ಗಟ್ಟಿ ಇರ್ಕಲ್ಲ.
ಬೇಕಲ್ಲ.
ಹಾಂ, ತಡಿ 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 ಒಂದು ನಿಮಿಷ.
ಹ್ಞೂ, ಆಯ್ತು.
ಡ್ಯಾಡಿ ಡ್ಯಾಡಿಗೊಂದು ಎರಡೇ ಎರಡು ಇಡು, ಅವ್ರೇನು ತಿನ್ನಲ್ಲ.
ಗೋಬಿ ತುಂಬ ಚೆನ್ನಾಗಿತ್ತು, ಆದರೆ ಗೋಬಿ ತುಂಬ ಕಮ್ಮಿ ಇತ್ತು, ಅವರಿಬ್ಬರಿಗೆ ಸರಿ ಆಯಿತು. ನಮ್ಮನೆಯವರು ಏನು ಅದನ್ನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ನಾನು ಚಿನ್ನಿದ್ರಲ್ಲೇ ಒಂದೆರಡು ತಿಂದೆ ಅಷ್ಟೇ. ಯಾಕಂದರೆ ನಾನು ಆಲ್ರೆಡಿ ಒಂದು ಒಂದಿನ ಮಾಡಿದ್ದೆ ಅಲ್ಲ, ಹಾಗಾಗಿ ಹಾಗೆ ಬೇಗ ಹೇಳಬೇಕು ಅಂದ್ಕೊಂಡ್ವಿ, ಹೇಳೋಕ್ಕಾಗಲೇ ಇಲ್ಲ. ಟೈಮ್ ನೋಡ್ಬೋದು, ಐದು ಮುಕ್ಕಾಲಾಗಿದೆ. ಇವಾಗ ಎದ್ದು ಬಂದಿದ್ದೀವಿ. ಇನ್ನೂ ಕಸನೂ ಹೊಡೆದಿಲ್ಲ. ನಮ್ಮನೆಯವರು ಮುಖ ತೊಳ್ಕೊಬಂದು ಟೀ ಮಾಡಿಕೊಡು ಅಂತ ಹೇಳಿದ್ರು. ಯಾಕಂದರೆ ಅವ್ರು ಮತ್ತೆ ಊರಿಗೆ ಹೋಗಿ ಬರಬೇಕಲ್ವ ಬೇಗ. ನಮಗೆ ಇರೋದು ಎರಡು ಗಂಟೆಗೆ ಬಿಡೋದು ಅಂತ ನಮ್ಮ ಮನೆಯವರು ನಮಗೆ ಹೇಳಿದ್ದು ಸ್ಕೂಲಲ್ಲಿ. ಆದರೆ ಬಿಡೋಕ್ಕೆ ಹೇಳಿದ್ದು ನಾಲ್ಕು ಗಂಟೆಗಂತೆ. ಆಮೇಲೆ ಗೊತ್ತಾಗಿದ್ದು ನನಗೂ.
ಹಾಗೆ ನಮ್ಮ ಮನೆಯವರಿಗೆ ಆ ಕಡುಬಿಗೆ ಬದನೆಕಾಯಿ ಬಜ್ಜಿ ಇಷ್ಟ ಆಗುತ್ತೆ, ಹಾಗಾಗಿ ಅವರಿಗೆ ಅಂತ ನಾನು ಒಂದೆರಡು ಬದನೆಕಾಯಿನ ಸುಡ್ತೀನಿ. ಬಾಕಿದೆಲ್ಲ ಕಾಯಿ ಚಟ್ನಿನ ಮಾಡ್ತೀನಿ ನಾನು.
不要这改了。
ಹಾಗೆಯೇ ನೆಲ ಎಲ್ಲ ಒರೆಸಿ ಎಲ್ಲ ಆಯಿತು. ಆನಂತರ ನಾನು ಟೀ ಮಾಡ್ಕೊತಾ ಇದ್ದೀನಿ. ಈಗ ಟೀ ಕುಡಿದು ಹಾಗೆ ಸ್ನಾನ ಕೂಡ ಮಾಡಬೇಕು. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಕಡುಬಿಗೆ ಬೇಯೋದಕ್ಕೆ ಹಾಕೋಣ ಅಂತ ಕಡುಬನ್ನ ಮಾಡ್ತಾಯಿದ್ದೀನಿ. ಅವತ್ತು ಗುರುವಾರ ಆಗಿತ್ತು. ನಾನು ಬೆಳಗ್ಗೆ ಗುರುವಾರ ತಿಂಡಿ ತಿನ್ನಲ್ಲ, ಸ್ನಾನ ಪೂಜೆ ಎಲ್ಲ ಆಗದೆ ನಾನೇನೂ ತಿನ್ನಲ್ಲ. ಹೆಂಗಿದ್ರು ಸ್ನಾನ ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ನಾನು ಹನ್ನೆರಡೂವರೆ ಏನೋ ಆಗಿಬಿಡುತ್ತೆ ಮನೇಲಿ ಇದ್ದಾಗ. ಆದರೆ ಆಮೇಲೆ ನಾನು ಒಟ್ಟಿಗೆ ಊಟ ಮಾಡಿಬಿಡ್ತೀನಿ. ನಮ್ಮ ಮನೆಯವ್ರು ಅಂತಾರೆ, ಬೇಗ ಪೂಜೆ ಮುಗಿಸಿ ಹನ್ನೊಂದು ಗಂಟೆಗೆಲ್ಲ ಏನಾದರೂ ತಿನ್ನು, ತಿಂಡಿನೇ ತಿನ್ನು, ಒಂದು ಸ್ವಲ್ಪ ತಿನ್ನು ಅಂತಾರೆ. ನನಗೆ ಮತ್ತು ಮಧ್ಯಾಹ್ನ ಊಟ ಸೇರಲ್ಲ ಅಂತ ನಾನು ತಿನ್ನಲ್ಲ. ಹಾಗಾಗಿ ಇವತ್ತು ಕೂಡ ನಾನು ಆಗಿತ್ತು ನಂದು ಕಡುಬೆಲ್ಲ ಬೆಂದು ನಮ್ಮ ಮನೆಯವರೆಲ್ಲ ಬಂದಾಗ ಸ್ನಾನ ಪೂಜೆ ಎಲ್ಲ ಆಗಿತ್ತು, ಆದರೆ ನಾನು ತಿನ್ನಲಿಲ್ಲ. ಮಕ್ಕಳೆಲ್ಲ ಮನೇಲಿದ್ದಾಗ ಎಷ್ಟು ಖುಷಿ ಅಂತ ಅನ್ನಿಸ್ತಾ ಇತ್ತು. ಅದು ಮಾಡೋಣ ಇದು ಮಾಡೋಣ ಅಂತ ಏನೋ ಒಂಥರ ಹುಮ್ಮಸ್ಸು ಇರ್ತಾಯಿತ್ತು. ಮತ್ತು ಅವ್ರು ಕೇಳಿದಾಗ ಕೂಡ ಎಲ್ಲದನ್ನು ಮಾಡಿಕೊಡ್ತಾ ಇದ್ದೆ. ಇನ್ನು ಮಕ್ಳು ಕಳ್ಸಿದ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ಮನೇಲಿ ಇರೋಕ್ಕೆ ಬೇಡ ಥರ ಅನಿಸುತ್ತೆ. ಒಂದೊಂದು ಸಲ ಅಂತೂ ಎಷ್ಟು ದಿನ ತನಕ ಬೇಜಾರಂದರೆ ಬೇಜಾರು ಆಗುತ್ತೆ. ಈ ಸಲ ಅಂತೂ ಆ ಆ ಕಡೆ ಹಬ್ಬಕ್ಕೂ ರಜೆ ಇಲ್ಲ, ಈ ಕಡೆ ಇದಕ್ಕೂ ಇಲ್ಲ. ನಾವು ಭೂಮಿ ಹುಣ್ಣಿಮೆ ಹಬ್ಬದ ತನಕ ಶ್ರೇಯು ಇರ್ತಾನೆ ಅಂತಲೇ ಅಂದ್ಕೊಂಡಿದ್ವಿ, ಆದರೆ ಅಲ್ಲಿ ತನಕನೂ ಅವರು ರಜಾ ಕೊಟ್ಟಿಲ್ಲ. ತುಂಬ ಕಮ್ಮಿ ರಜಾ ಕೊಟ್ಟಿದ್ದರು. ಹೋದ ಸಲ ಆದರೆ ಭೂಮಿ ಹುಣ್ಣಿಮೆ ಹಬ್ಬಕ್ಕಿದ್ದ, ಆಮೇಲೆ ದೀಪಾವಳಿ ಮುಗಿಸ್ಕೊಂಡು ಆ ಥರ ಇತ್ತು. ಈ ಸಲ ಹಬ್ಬಗಳೆಲ್ಲ ಮುಂಚೆ ಬಂದಿರೋದಕ್ಕೆ ಒಂಥರ ಎಡವಟ್ಟು ಥರ ಆಗಿಬಿಟ್ಟಿದೆ ರಜಾ. ಅದೇ ಸರ್ ಕೂಡ ಹಾಗೆ ಅಂದರು, ನಾವು ಬಿಟ್ಟು ವಾಪಸ್ ಬರಬೇಕಿದ್ರೆ ನಾವು ಸ್ವಲ್ಪ ಪ್ಲ್ಯಾನ್ ಮಾಡಿದರೆ, ನಾವು ಏನಾಯಿತು ಅಂದರೆ ವಿಜಯದಶಮಿ ದಿನವೇ ನಾವು ಬಿಡೋ ಥರ ಆಯಿತು.
ದಶಮಿ ಇವತ್ತು ಇವತ್ತು ವಿಜಯದಶಮಿ ಆಗಿತ್ತು, ನಾವು ಶ್ರೇಯನ್ ಬಿಡೋ ದಿನ. ನಂದು ಪೂಜೆ ಕೂಡ ಇತ್ತು ಮನೆಯಲ್ಲಿ. ನಂಗೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಆಯುಧ ಪೂಜೆಗೆ ನಾವು ಲ್ಯಾಪ್ಟಾಪು ಅದು ಎಲ್ಲ ಇಡ್ತೀವಿ ಅಂತ. ನಾನು ಎಲ್ಲ ಇಟ್ಟು ಪೂಜೆ ಮಾಡಿದ್ದೆ, ಆದರೆ ಅದರದ್ದು ವೀಡಿಯೋ ಮಾಡಲಿಲ್ಲ ಅಷ್ಟೇ. ಚಿನ್ನಿ ಮಾಡಿದ್ಲು. ಆಮೇಲೆ ಸರಸ್ವತಿ ಪೂಜೆ ಕೂಡ ಮಾಡಿದ್ವಿ. ಅಂದರೆ ಚಿನ್ನಿ ಅವ್ರದ್ದು ಬುಕ್ಕೆಲ್ಲ ಇಟ್ಟು, ಶ್ರೇಯು ಮಾತ್ರ ಬುಕ್ಕನ್ನು ತೊಗೊಂಡು ಬಂದಿರಲಿಲ್ಲ. ಚಿನ್ನಿ ಬುಕ್ ಇಟ್ಟು, ನಂದು ಲ್ಯಾಪ್ಟಾಪ್ ಇಟ್ಟು, ಆಮೇಲೆ ನನ್ನ ಟ್ರೈಪೋಡು ಅದೆಲ್ಲ ಇಟ್ಟು ದೇವ್ರ ಕೋಣೆಯಲ್ಲಿ ಪೂಜೆ ಮಾಡಿದ್ವಿ. ಆದರೆ ನಾನು ನಿಮಗೆ ತೋರಿಸೋದು ಮರ್ತುಬಿಟ್ಟೆ ಅಷ್ಟೇ. ನಂಗೆ ಇವತ್ತು ನೆನಪಾಯಿತು, ಇವತ್ತು ವಿಜಯದಶಮಿ ಆಗಿತ್ತು. ಹಾಗಾಗಿ ಇವತ್ತು ನಾನೇನು ಸ್ವೀಟು ಆ ಥರದ್ದು ನೈವೇದ್ಯ ಏನೂ ಮಾಡಲಿಲ್ಲ. ಆಯುಧ ಪೂಜೆ ದಿನವೇ ಎಲ್ಲ ಮಾಡಿದ್ದೆ ಅಲ್ಲ, ಹಾಗಾಗಿ ಇವತ್ತು ಏನೂ ಮಾಡಲಿಲ್ಲ. ಹಾಗೆ ಶ್ರೇಯನು ಕೂಡ ಎಬ್ಸಿದ್ವಿ, ಬೇಗ ಏಳು ಅಂತ ಹೇಳಿ. ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ನಮ್ಮದು ಸೋಲಾರಲ್ಲಿ ನೀರು ಕೂಡ ಅಷ್ಟು ಚೆನ್ನಾಗಿ ಕಾದಿರಲಿಲ್ಲ. ಹಾಗಾಗಿ ನಾನು ಇನ್ನೊಂದು ಪಾತ್ರೆಯಲ್ಲಿ ನೀರು ಬಿಸಿಗಿಟ್ಟಿದ್ದೀನಿ. ನನಗೆ ಉಗುರು ಬೆಚ್ಚಗಿದ್ರೆ ಸಾಕು. ಹಾಗೆಯೇ ಇವತ್ತು ನಮ್ಮಲ್ಲಿ ಕೊನೆ ಕೊಯ್ತಾರೆ, ಅಂದರೆ ಮುಹೂರ್ತ ಮಾಡ್ತಾರೆ. ಇವತ್ತು ಕೊನೆ ತೆಗೆದ್ರೆ ಇನ್ನು ಯಾವಾಗಾದರೂ ನಾವು ಅಡಿಕೆ ಕೊಯ್ಲನ್ನ ಶುರು ಮಾಡ್ಬೋದು ಅಂತ. ವರ್ಷ ಏನಂದರೆ ಕೊನೆಗಾರರು ಬಂದು ಅವರೇ ಮುಹೂರ್ತ ಎಲ್ಲ ಮಾಡಿ ಹೋಗ್ತಾರೆ. ಆದರೆ ಈ ವರ್ಷ ಕೊನೆಗಾರರು ಇರಲಿಲ್ಲಂತೆ. ಹಾಗಾಗಿ ನಮ್ಮ ಮನೆಯವರು ಮತ್ತು ಕೆಲಸದವರು ಸೇರಿ ಕೊನೆನ ಇಳಿಸ್ಕೊಂಡು ಬಂದಿದ್ದಾರೆ. ನಾನು ಬದನೆಕಾಯಿ ಬಜ್ಜಿ ಹಾಗೆ ಕಾಯಿ ಚಟ್ನಿ ಮಾಡಿದ್ದೀನಿ. ಈಗ ಕಡುಬು ಕೂಡ ಬೆಂದಿದೆ, ನಂದು ಸ್ನಾನ ಕೂಡ ಆಯಿತು. ಹಾಗೆ ನಮ್ಮ ಮನೆಯವ್ರು ಬಂದ್ರಲ್ಲ, ಕೊನೆ ಎಲ್ಲ ತಂದಿದ್ದರು, ನಾನು ಪೂಜೆ ಕೂಡ ಮಾಡಿ ಆಯಿತು. ನಮ್ಮನೆ ವಿಜಯದಶಮಿ ಪೂಜೆ ಈ ಥರ ಇತ್ತು. ವೀಡಿಯೋ ಸ್ವಲ್ಪ ಲೇಟಾಗಿ ಬಂದಿದೆ, ಯಾರೂ ಏನು ಅಂದ್ಕೋಬೇಡಿ, ನಾನು ಮುಂಚೆನೇ ಹೇಳಿದ್ದೆ ಅಲ್ಲ. ಹಾಗಾಗಿ ಹಾಗೆ ಇವತ್ತು ಗುರುವಾರದ ಪೂಜೆ ಕೂಡ ಇತ್ತು. ಹಾಗೆ ಶ್ರೇಯು ನೋಡಿ ಹಾಸ್ಟೆಲ್ಲಿಗೆ ಹೋಗೋದಕ್ಕೆ ರೆಡಿಯಾಗಿ ಸೂಟ್ಕೇಸ್ ಇಳಿಸ್ಕೊಂಡು ಅವನೇ ಬರ್ತಾ ಇದ್ದಾನೆ. ಈ ಸಲ ಹೆಚ್ಚಿಗೆ ಅವನೇನೂ ಒಯ್ದಿಲ್ಲ, ಅಂದರೆ ಬಟ್ಟೆಗಳನ್ನ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ದಾನೆ.
ತಗೋ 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 ತಗೋ.
ಹಾಗೆ ಮಳೆಗಾಲ ಆಗಿತ್ತಲ್ವ, ಆವಾಗ ವೈಟ್ ಶೂ ಹಾಕೋದು ಬೇಡ ಅಂತ ಹೇಳಿರ್ತಾರೆ. ಈಗ ಅಕ್ಟೋಬರ್ ಆದ ನಂತರ ವೈಟ್ ಶೂನ ತರೋದಕ್ಕೆ ಹೇಳಿದ್ರಂತೆ, ಅದೇ ತೊಗೊಂಡು ಹೋಗ್ತಾ ಇದ್ದಾನೆ.
ಅಲ್ಲ ಹಾಕೊಂಡ್ರೆ ಸಾಯ್ತು ತಗಳ.
ಸಣ್ಣ ಆಗುತ್ತೇನೋ ಅಂತ ಹೇಳ್ತಾ ಇದ್ದ.
ಪೆಟ್ರೋಲ್ ಸ್ಮೆಲ್ಲ.
ಹಾಗೆ ಈಗ ನಾವು ಶ್ರೇಯುನ ಬಿಡೋದಕ್ಕೆ ಅಂತ ಹೋಗ್ತಾ ಇದ್ವಿ.
ಹ್ಞೂ, ಪೆಟ್ರೋಲ್ ವಾಸನೆ.
ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ.
ಮೇಲೆ.